ನಮಸ್ಕಾರ ಎಲ್ರಿಗೂ. ವಿದ್ಯಾರ್ಥಿಗಳೇ, ಈ ಅವಧಿಯಲ್ಲಿ ನಾವು ಧ್ವನಿ ಸಿದ್ಧಾಂತದಲ್ಲಿ ಧ್ವನಿ ಪ್ರಭೇದಗಳನ್ನು ಕುರಿತು ತಿಳ್ಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ನಾವು ವ್ಯಂಜನಾವೃತ್ತಿಯ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಧ್ವನಿಯಲ್ಲಿರುವ ಮುಖ್ಯ ಮೂರು ಪ್ರಭೇದಗಳನ್ನು ಕುರಿತು ತಿಳ್ಕೊಳ್ಳೋಣ. ಪರೀಕ್ಷೆಗೆ ನಿಮಗೆ ಹತ್ತು ಮಾರ್ಕ್ಸಿಗೆ ಪ್ರಶ್ನೆ ಕೇಳ್ಬೋದು, ಧ್ವನಿ ಪ್ರಭೇದಗಳನ್ನು ವಿವರಿಸಿ ಅಂಥೇಳಿ. ಆಗ ನೀವು ಈ ರಸಧ್ವನಿ, ಅಲಂಕಾರ ಧ್ವನಿ, ವಸ್ತು ಧ್ವನಿಯನ್ನು ವಿವರಿಸಬೇಕು. ಇವುಗಳನ್ನು ಒಂದೊಂದಾಗಿ ವಿವರವಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ರಸಧ್ವನಿ. ಪ್ರತಿಪಾದಿತವಾದ ವ್ಯಂಗ್ಯಾರ್ಥವು ರಸಾನುಭವವೇ ಆದರೆ ಅದನ್ನು ನಾವು ರಸಧ್ವನಿ ಅಂತ ಹೇಳಿ ಕರಿತೀವಿ. ಇದಕ್ಕೆ ರನ್ನನ ಗದಾಯುಧದಿಂದ ತೀನಂಶ್ರೀಯವರು ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಆ ಉದಾಹರಣೆಯನ್ನು ನೋಡೋಣ. ಮೊದಲು ಪದ್ಯವನ್ನು ಓದ್ತೇನೆ. ಆರವಮಂ ನಿರ್ಜಿತ ಕಂಠೀರವರವಮಂ ನಿರಸ್ತಘನರವಮಂ ಕೋಪಾರುಣ ನೇತ್ರಂ ಕೇಳ್ದ ನೀರೊಳಗಿರ್ದುಂ ಬೆಮರ್ತನ್ನುರಗ ಪತಾಕಂ. ಈ ಪದ್ಯವನ್ನು ಓದಿದಾಗ ನಮಗೆ ರಸಾನುಭವ ಆಗ್ತದೆ. ಈ ರಸಾನುಭವದಿಂದ ವ್ಯಂಗ್ಯಾರ್ಥ ಪ್ರಾಪ್ತಿಯಾಗ್ತದೆ. ಧ್ವನಿ ರಸಾನುಭವದಿಂದಲೇ ಉಂಟಾಗುತ್ತೆ. ಇಲ್ಲಿ ರಸವೇ ಧ್ವನಿಯಾಗ್ತದೆ. ಆದ್ದರಿಂದ ಇದನ್ನು ರಸಧ್ವನಿ ಅಂತ ಹೇಳಿ ಕರಿತೀವಿ. ನೋಡಿ, ಈ ಪದ್ಯದ ಹಿನ್ನೆಲೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಹೇಳ್ತಾರೆ, ನೀನು ಕಾಲಹರಣ ಮಾಡೋದಕ್ಕೋಸ್ಕರ ವೈಶಂಪಾಯನ ಸರೋವರದಲ್ಲಿ ಅಡಕ್ಕೋ, ಇವತ್ತೊಂದಿನ ಅಲ್ಲಿ ನಡ್ಕೋ, ನಾಳೆ ಬೆಳಿಗ್ಗೆ ಅಶ್ವತ್ಥಾಮ ಬರ್ತಾನೆ, ಆಗ ನಿನಗೆ ಬಲ ಬಂದಂಗಾಗುತ್ತೆ ಅಂಥೇಳಿ. ಅಂದರೆ ಎಲ್ಲರನ್ನೂ ಕಳ್ಕೊಂಡ್ಬಿಟ್ಟಿದ್ದಾನೆ ದುರ್ಯೋಧನ ಇವಾಗ. ಹಾಗಾಗಿ ಶರಶಯ್ಯೆಯಲ್ಲಿ ಮಲಗಿದ್ದಂತಹ ಭೀಷ್ಮಾಚಾರ್ಯರು ಅವನಿಗೆ ಉಪದೇಶ ಮಾಡ್ತಾರೆ. ಅವನು ಅವ್ರ ಮಾತನ್ನು ಕೇಳಿ ಹೋಗಿ ವೈಶಂಪಾಯನ ಸರೋವರದಲ್ಲಿ ಅಡ್ಕೊಳ್ತಾನೆ. ಇದು ಪಾಂಡವರಿಗೆ ಗೊತ್ತಾಗುತ್ತೆ. ಆಗ ಪಾಂಡವರು ಈ ಏನಾದರೂ ಮಾಡಿ ಇವನನ್ನು ವೈಶಂಪಾಯನ ಸರೋವರದಿಂದ ಹೊರಗೆ ಕರಿಬೇಕಲ್ಲ ಅಂತೇಳಿ ಪ್ರಯತ್ನವನ್ನು ಪಡ್ತಾರೆ. ಆಗ ಯಾರು ಪ್ರಯತ್ನ ಪಟ್ಟರೂ ಅವನು ಬರೋದಿಲ್ಲ. ಆದರೆ ಭೀಮನ ಆ ಒಂದು ರವವನ್ನು ಕೇಳಿದ ತಕ್ಷಣವೇ ಅವನಿಗೆ, ರವ ಅಂದರೆ ಧ್ವನಿ, ಶಬ್ದ, ಅವನು ನೀರೊಳಗಿದ್ದು ಬೆವರ್ತಾನಂತೆ. ನೋಡಿ ಹೇಗೆ ಹೇಳ್ತಾನೆ, ಆರವಮಂ ನಿರ್ಜಿತ ಕಂಠೀರವರವಮಂ. ಆ ಶಬ್ದವನ್ನ, ಆ ರವವನ್ನ, ನಿರ್ಜಿತ ಕಂಠೀರವರವವನ್ನ, ನಿರ್ಜಿತ ಅಂದರೆ ಗೆದ್ದಂತಹ, ಯಾವುದನ್ನ? ಕಂಠೀರವ, ಕಂಠೀರವ ಅಂದರೆ ಸಿಂಹ, ಕಂಠೀರವ ರವಮಂ, ಆ ಸಿಂಹನಾದವನ್ನು ಗೆದ್ದಂತಹ ನಾದ ರವ ಯಾರ್ದು? ಭೀಮಂದು. ನಿರಸ್ತ ಘನರವಮಂ, ಮತ್ತು ಅವನದೆಂಥದ್ದು ಆ ಶಬ್ದ, ಭೀಮ ಮಾಡುವಂತಹ ಶಬ್ದ ಇದೆಯಲ್ಲ ಅದೆಂಥದ್ದು ಅಂದರೆ ಮತ್ತೊಂದು ಉದಾಹರಣೆ ಅದಕ್ಕೆ ಹೇಳ್ತಾನೆ ಹೋಲಿಕೆ. ನಿರಸ್ತ ಘನರವಮಂ, ಘನರವ ಅಂದರೆ ಗುಡುಗು, ನಿರಸ್ತ ಘನರವಮಂ ಅಂದರೆ ಗುಡುಗನ್ನು ಮೀರಿಸುವ ರವ, ಸಿಂಹನಾದವನ್ನು ಮೀರಿಸುವಂತಹ ಶಬ್ದ, ಗುಡುಗಿನ ಶಬ್ದವನ್ನು ಮೀರಿಸುವಂತಹ ಶಬ್ದ ಯಾರ್ದು? ಭೀಮಂದು. ಆ ಶಬ್ದವನ್ನು ಕೇಳಿದ ತಕ್ಷಣ ಕೋಪಾರುಣ ನೇತ್ರಂ, ಕೆಂಪುಗೆ ಕಣ್ಣು ಮಾಡ್ಕೊಳ್ತಾರಲ್ಲ ಅವ್ರದ್ದು, ಅದು ಕೋಪಾರುಣ ನೇತ್ರಂ, ಕೋಪದಿಂದ ಕೆಂಪಾದಂತಹ ಅರುಣನ ಹಾಗೆ ಕಾಣುವಂತಹ ನೇತ್ರಗಳು, ಕಣ್ಣುಗಳು ಹೊಂದಿರತಕ್ಕಂಥ ಅವನು ಕೇಳ್ದು ಆ ನೀರೊಳಗಿರ್ದುಂ ಬೆಮರ್ತನುರಗ ಪತಾಕಂ ಕೇಳ್ಬಿಟ್ಟು ಆ ನೀರೊಳಗಿದ್ದೂ ಬೆವರ್ತಾ ಇದ್ದಾನಂತೆ. ಯಾರು? ಉರಗ ಪತಾಕಂ. ನೋಡಿ, ನೀರೊಳಗಿದ್ದು ಬೆವರೋದು ಹೆಂಗೆ? ಈ ಈ ರಸಾನುಭವ ಇದೆಯಲ್ಲ, ಇದು ವ್ಯಂಗ್ಯಾರ್ಥಕ್ಕೆ ಕಾರಣವಾಗುತ್ತೆ. ನಾನಾ ಅರ್ಥಗಳನ್ನು. ನೀರೊಳಗಿದ್ದು ಹೇಗೆ ಬೆವರ್ತಾನಪ್ಪ? ಅದು ಸರೋವರದ ನೀರು ತಣ್ಣಗಿರ್ತದೆ, ಇವನು ಬೆವರ್ತಾ ಇದ್ದಾನೆ. ಜೊತೆಗೆ ಇಲ್ಲಿ ಉರಗ ಪತಾಕಂ ಅಂತಾನೆ. ಈ ಉರಗ ಪತಾಕಂ ಅನ್ನೋದಿದೆಯಲ್ಲ, ಹಾವಿನ ಒಂದು ಧ್ವಜವನ್ನು ಹೊಂದಿರತಕ್ಕಂಥ ಅವನು ಹಾವಿನ ಹಾಗೆಯೇ ಸೇಡನ್ನು ಹೊಂದಿರತಕ್ಕಂಥವನು ಅನ್ನೋದನ್ನು ಕೂಡ ಹೇಳುತ್ತೆ. ಹೀಗೆ ನಮಗೆ ರಸಾನುಭವದಿಂದನೇ ಈ ಧ್ವನಿ, ಈ ವ್ಯಂಗ್ಯಾರ್ಥ ಪ್ರಾಪ್ತವಾಗ್ತದೆ. ಆದ್ದರಿಂದಲೇ ಇದನ್ನು ರಸಧ್ವನಿ ಅಂತ ಹೇಳಿ ಕರೆಯಲಾಗಿದೆ. ವಿದ್ಯಾರ್ಥಿಗಳೇ, ಮುಂದೆ ನೋಡೋಣ ಅಲಂಕಾರ ಧ್ವನಿ. ಅಲಂಕಾರದ ಮೂಲಕ ವ್ಯಂಗ್ಯಾರ್ಥ ಪ್ರಾಪ್ತವಾದರೆ ಅದೇ ಅಲಂಕಾರ. ನಮ್ಮ ಧ್ವನಿ, ನಮ್ಮ ವ್ಯಂಗ್ಯಾರ್ಥ ನೋಡಿ, ವ್ಯಂಗ್ಯಾರ್ಥ ಧ್ವನಿ ಎಲ್ಲ ಒಂದೇ. ಈ ಧ್ವನಿಗೆ ಧ್ವನಿ ಪ್ರಾಪ್ತವಾಗೋದಕ್ಕೆ ಅಲಂಕಾರ ಕಾರಣವಾಗಿದ್ದರೆ ಅದೇ ಅಲಂಕಾರ ಧ್ವನಿ.
ಇದಕ್ಕೆ ಆನಂದವರ್ಧನ ತನ್ನ ಪ್ರಾಕೃತ ಕೃತಿ ವಿಷಮ ಬಾಣಲೀಲೆಯಿಂದ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಅದನ್ನೇ ತೀನಂ ಶ್ರೀಕಂಠಯ್ಯನವರು ಕನ್ನಡೀಕರಿಸಿದ್ದಾರೆ. ಅದು ಹೇಗಿದೆ ನೋಡಿ. ಸಿರಿಯೊಡ ಹುಟ್ಟಿದ ರತ್ನವ ಸೆಳೆತರು ಒಂದೇ ಲಾಲಸೆಯ ಹೃದಯವನು ಪ್ರಿಯೆಯರ ಬಿಂಬಾಧರದಲ್ಲಿ ದೈತ್ಯರಿಗಿಂಬುಗೊಳಿಸಿದನು ಕುಸುಮೇಶು. ಸಿರಿಯೊಡ ಹುಟ್ಟಿದ, ಸಿರಿ ಅಂದರೆ ಲಕ್ಷ್ಮಿ, ಲಕ್ಷ್ಮಿಯ ಒಡ ಹುಟ್ಟಿದ ರತ್ನವ ಸೆಳೆತರು ಒಂದೇ ಲಾಲಸೆಯ ಹೃದಯವನ್ನು. ಆ ರತ್ನವನ್ನ, ಶ್ರೇಷ್ಠವಾದ ರತ್ನಗಳನ್ನು ಪಡ್ಕೋಬೇಕು ಅನ್ನೋದು ಒಂದೇ ಲಾಲಸೆ ಇತ್ತು ದೈತ್ಯರಿಗೆ, ಆಸೆ. ಆ ಸಿರಿಯ ಒಡನೆ ಹುಟ್ಟಿದಂತಹ ರತ್ನಗಳೆಲ್ಲ ಯಾರ ಅಧೀನದಲ್ಲಿದ್ವು? ಇಂದ್ರನ ಹತ್ರ ಇದ್ವು. ಹಾಗಾಗಿ ದೈತ್ಯರು ದೇವಲೋಕದ ಮೇಲೆ ದಾಳಿ ಮಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಈ ಮದನ ಕಾಮ ಏನ್ ಮಾಡ್ತಾನೆ ಅಂದ್ರೆ, ಪ್ರಿಯರ ಬಿಂಬಾದರದಲ್ಲಿ ದೈತ್ಯರಿಗಿಂಬುಗೊಳಿಸಿದನು. ಕುಸುಮೇಶು ಅಂದ್ರೆ ಮದನ. ಅವನು ಆ ರತ್ನಗಳ ಮೇಲೆ ಇರುವಂತಹ ಅವರ ಆಸಕ್ತಿಯನ್ನ ಪ್ರಿಯೆಯರ ಬಿಂಬಾದರದಲ್ಲಿ, ಪ್ರಿಯೆಯರ ಅದರಗಳ ಮೇಲೆ, ತುಟಿಗಳ ಮೇಲೆ ಆಸಕ್ತಿ ಹುಟ್ಟೋ ಹಾಗೆ ಮಾಡ್ದ ಅನ್ನುವಂಥದ್ದು ಇದರ ವಾಚ್ಯಾರ್ಥ. ಅಂದರೆ ಇಲ್ಲಿ ನೋಡಿ ಹೋಲಿಕೆ ಹೇಗಿದೆ. ರತ್ನ, ಕೆಂಪಾದ ರತ್ನಗಳಿಗೆ ತುಟಿಯನ್ನು ಹೋಲಿಸಲಾಗಿದೆ. ಇಷ್ಟು ಹೋಲಿಕೆ ಇದರಲ್ಲಿ ಕಂಡು ಕಂಡು ಬರುತ್ತೆ. ಅದರಲ್ಲಿ ಅವರಿಗೆ ಆಸಕ್ತಿ ಉಂಟಾಗಂಗೆ ಮಾಡ್ದ ಅಂತ. ಅಂದರೆ ಇದರಿಂದ ನಮಗೆ ರಸಾನುಭವ ಆಗ್ತದೆ. ಹೇಗೆಲ್ಲ ಆಗೋದಕ್ಕೆ ಸಾಧ್ಯ ಇದೆ ಅಂದರೆ ನೋಡಿ, ದೈತ್ಯರು ಅವರಿಗೆ ಯಾವತ್ತೂ ಕೂಡ ಆ ರತ್ನದಷ್ಟು ಶಕ್ತಿ ಈ ಪ್ರಿಯರ ತುಟಿಗಳ ಕೆಂಪಿಗಿದೆ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಅದು ಈಗ ಈ ಮದನನ ಕಾಮಬಾಣ ಪ್ರಯೋಗದಿಂದ, ಹೂ ಬಾಣ ಪ್ರಯೋಗದಿಂದ ಅವ್ರಿಗೆ ಅದು ಗೊತ್ತಾಗ್ತಾ ಇದೆ. ಈಗ ಅವ್ರ ಮನಸ್ಸೆಲ್ಲ ಆ ರತ್ನಗಳನ್ನೆಲ್ಲ ಮರೆತು ಈ ಕಡೆನೇ ಇದ್ದಾರೆ ಅವರು. ಇದೇ ಅವರಿಗೆ ಈ ಅದರಗಳೇ ರತ್ನಗಳಿಗಿಂತ ಶ್ರೇಷ್ಠ ಅನ್ನಿಸ್ತಾ ಇದೆ. ರತ್ನಗಳನ್ನು ಅವರು ಸಂಪೂರ್ಣ ಮರೆತು ಬಿಟ್ರು. ಈ ರೀತಿಯ ವ್ಯಂಗ್ಯ ಇಲ್ಲಿರೋದ್ರಿಂದನೇ ಈ ಅಲಂಕಾರದಿಂದ ವ್ಯಂಗ್ಯಾರ್ಥ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಇದನ್ನು ಅಲಂಕಾರ ಧ್ವನಿ ಅಂತೇಳಿ ಕರೀತಾರೆ. ಇನ್ನೊಂದ್ಸರಿ ಪದ್ಯವನ್ನು ಓದ್ಬಿಡೋಣ, ಎಷ್ಟು ಚೆನ್ನಾಗಿದೆ. ಸಿರಿಯೊಡ ಹುಟ್ಟಿದ ರತ್ನವ ಸೆಳೆತರು ಒಂದೇ ಲಾಲಸೆಯ ಹೃದಯವನು ಪ್ರಿಯೆಯರ ಬಿಂಬಾಧರದಲ್ಲಿ ದೈತ್ಯರಿಗಿಂಬುಗೊಳಿಸಿದನು ಕುಸುಮೇಶು.
ಮುಂದೆ ನಾವು ವಸ್ತುಧ್ವನಿಯನ್ನು ಕುರಿತು ತಿಳ್ಕೊಳ್ಳೋಣ. ಒಂದು ವಾಚ್ಯ ವಸ್ತುವಿನಿಂದ ಮತ್ತೊಂದು ವಸ್ತುವನ್ನು ಧ್ವನಿಸುವುದೇ ವಸ್ತುಧ್ವನಿ. ಒಂದು ವಾಚ್ಯ ವಸ್ತುವಿನಿಂದ ಮತ್ತೊಂದು ವಸ್ತುವನ್ನು ಧ್ವನಿಸುವ ಹಾಗೆ ಮಾಡುತ್ತೆ, ಅದು ವ್ಯಂಗ್ಯಾರ್ಥ ಆಗುತ್ತೆ ಅಂತ, ಅದೇ ಧ್ವನಿ. ಉದಾಹರಣೆಗೆ ಬೇಂದ್ರೆಯವರ ಬುದ್ಧ ಕವಿತೆಯ ಸಾಲು, ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ. ನೋಡಿ, ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ, ಇದು ವಾಚ್ಯಾರ್ಥ. ಜಗತ್ತೆಲ್ಲ ಮಲಗಿತ್ತು, ಬುದ್ಧ ಎದ್ದ ಅನ್ನೋದು. ಆದರೆ ಅದನ್ನು ಮೀರಿದಂತಹ ಅರ್ಥ ಇದೆ. ಯಾವುದು ಅಂದರೆ ನೋಡಿ, ಇಲ್ಲಿ ಜಗವೆಲ್ಲ ಮಲಗಿರಲು ಅಂದರೆ ಜಗತ್ತೆಲ್ಲ ಅಂಧಕಾರದಲ್ಲಿರಲು, ಕತ್ತಲೆಯಲ್ಲಿರಲು ಬುದ್ಧನೊಬ್ಬ ಎಚ್ಚರವಾಗಿದ್ದ ಅಥವಾ ಎಚ್ಚರವಾದ. ಬುದ್ಧ ನಡುರಾತ್ರಿಯಲ್ಲಿ ಮನೆ ಬಿಟ್ಟು ಹೋದ ಅನ್ನೋದು ವಸ್ತುಸ್ಥಿತಿ, ವಾಸ್ತವ. ಆದರೆ ಇಲ್ಲಿ ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ ಅಂತ ಅನ್ನುವಂತಹ ಸಾಲಲ್ಲಿ ಇವನೊಬ್ಬ ಜ್ಞಾನದ ಹಪಹಪಿಯಿಂದ ಎದ್ದ. ಜಗವೆಲ್ಲ ಮಲಗಿರಲು ಅಂದರೆ ಜಗತ್ತಲ್ಲಿ ಕತ್ತಲೆ ತುಂಬಿಕೊಂಡಿದೆ. ಇಂಥ ಸಂದರ್ಭದಲ್ಲಿ ಬೆಳಕನ್ನು ಹುಡುಕುತ್ತಾ ಹೊರಟ ಬುದ್ಧ ಅನ್ನುವಂಥದ್ದು. ಹೀಗೆ ಹಲವಾರು ಅರ್ಥಗಳು ನಮಗೆ ಇದರಿಂದ ಗೊತ್ತಾಗ್ತಾ ಹೋಗೋದ್ರಿಂದ, ತಿಳಿಯೋದ್ರಿಂದ ನಾವು ಇದನ್ನು ವಸ್ತುಧ್ವನಿ ಅಂತ ಕರಿತೀವಿ. ಇನ್ನೊಂದು ಕುವೆಂಪುರವರ ಕಲ್ಕಿ ಪದ್ಯದ ಕೊನೆಯ ಸಾಲುಗಳಿವು, ಇವುಗಳನ್ನು ನೋಡೋಣ. ಕಲ್ಕಿ ಕಲ್ಕಿ ಎನ್ನುತ್ತ ಚೀರಿ ಕನಸೊಡದೆದ್ದೆ ಇನ್ನೆಲ್ಲಿಯ ನಿದ್ದೆ. ನೋಡಿ, ಈ ಪದ್ಯದ ಹಿನ್ನೆಲೆ ಏನಂದರೆ, ಸಮಾಜದಲ್ಲಿ ಬಡವ ಶ್ರೀಮಂತ ಎನ್ನುವಂತಹ ಒಂದು ಸ್ತರ ಉಂಟಾಗ್ಬಿಟ್ಟಿದೆ. ಶ್ರೀಮಂತರು ಬಡವರ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕಲ್ಕಿ ಶ್ರೀಮಂತರನ್ನೆಲ್ಲ ಕೊಚ್ಚಿಕೊಂಡು ಬರ್ತಾ ಇದ್ದಾನೆ. ಏನು ರಕ್ತ ಹರಿತಾ ಇದೆ. ಇಂಥ ಸಂದರ್ಭದಲ್ಲಿ ಕವಿಯನ್ನು ನೋಡ್ತಾ ಇದ್ದಾರೆ ಬೆಟ್ಟದ ಮೇಲೆ ನಿಂತು. ಕಲ್ಕಿಯ ಕಣ್ಣು ಈಗ ಕವಿಯ ಮೇಲೆ ಬಿತ್ತು. ಕವಿಯ ಕಡೆ ಕತ್ತಿ ಹಿಡ್ಕೊಂಡು ಹೊರಟ ಕಲ್ಕಿ. ಆಗ ಇವರು ಗಾಬರಿಯಿಂದ ಎಚ್ಚರಗೊಂಡ್ರು, ಕಣ್ಬಿಟ್ಬಿಟ್ರು.
ಹಾಗೆ ನೆಲ್ಲಿಯ ನಿದ್ದೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಕನಸುಗಳು ಹಾಗೇನೆ. ನಾವು ಕನಸು ಕಾಣ್ತಾ ಇರ್ತೀವಲ್ಲ, ನಮಗೆ ತುಂಬ ಆಪತ್ತು ಏನೋ ಬಂತು ಅಂದಾಗ ಆ ಏನು ಮಾಡೋಣ ಏನು ಮಾಡೋಣ ಕಣ್ಬಿಟ್ಬಿಡ್ತೀವಿ. ಹಾಗೆ ಇವರು ಕಣ್ಬಿಟ್ರು. ಇದು ವಸ್ತುಸ್ಥಿತಿ. ಈ ವಸ್ತು, ಈ ವಾಚ್ಯಾರ್ಥ, ಈ ವಾಚ್ಯ ವಸ್ತು ನಮಗೆ ಬೇರೆ ಬೇರೆ ವಸ್ತುಗಳನ್ನು ನೆನಪು ಮಾಡುತ್ತೆ, ಬೇರೆ ಬೇರೆ ವಿಷಯ ವಸ್ತುಗಳನ್ನು ನೆನಪು ಮಾಡೋ ಹಾಗೆ ಮಾಡುತ್ತೆ. ನೋಡಿ, ಇನ್ನೆಲ್ಲಿಯ ನಿದ್ದೆ ಅನ್ನುವಂಥದ್ದು ತಗೊಳ್ಳಿ. ಅಂದರೆ ಈ ಸಮಾಜದಲ್ಲಿರುವಂಥ ಅಸಮಾನತೆಯನ್ನು ಕಂಡು ನನಗೆ ನಿದ್ದೆ ಬರೋದಕ್ಕೆ ಹೇಗೆ ಸಾಧ್ಯ? ಇನ್ನು ನೆಮ್ಮದಿಯಾಗಿರೋದಕ್ಕೆ ನನಗೆ ಸಾಧ್ಯನೇ ಇಲ್ಲ. ಎಷ್ಟೊಂದು ಅಸಮಾನತೆ ಇದೆ ಇಲ್ಲಿ. ಇದು ಈಗಿಂದಲ್ಲ, ಇದು ಮತ್ತು ನಮ್ಮ ದೇಶದ್ದೇ ಸಮಸ್ಯೆ ಅಲ್ಲ. ಅಸಮಾನತೆ ಎಲ್ಲ ಕಡೆ ಇದೆ. ಇದನ್ನು ಕುವೆಂಪುರವರು ತಮ್ಮ ಮಲೆಗಳಲ್ಲಿ ಮದುಮಗಳಲ್ಲಿ ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಅನ್ನುವಂಥ ಸಾಲನ್ನು ಹೇಳ್ತಾರಲ್ಲ, ಆ ಒಂದು ಕಲ್ಪನೆ ಎಲ್ರಿಗೂ ಬರಬೇಕು. ಆವಾಗ ಮಾತ್ರ ಸಮಾನತೆ ಅನ್ನೋದು ಸಾಧಿಸೋದಕ್ಕೆ ಸಾಧ್ಯವಾಗ್ತದೆ. ನೋಡಿ, ಇನ್ನೆಲ್ಲಿಯ ನಿದ್ದೆ ಅನ್ನೋದಿದೆಯಲ್ಲ, ಇದು ನಮಗೆ ಇನ್ಯಾವತ್ತೂ ನೆಮ್ಮದಿನೇ ಇಲ್ಲ, ಇರಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಹೇಳುವಂಥದ್ದಿದೆಯಲ್ಲ, ಇದೇ ಧ್ವನಿ. ವಿದ್ಯಾರ್ಥಿಗಳೇ, ಈಗ ನಿಮಗೆ ಈ ವಸ್ತುಧ್ವನಿ, ರಸಧ್ವನಿ, ಅಲಂಕಾರ ಧ್ವನಿ ಇವುಗಳಿಂದ ಹಲವಾರು ಪ್ರಶ್ನೆಗಳು ಬರ್ತವೆ. ಅದರಾಗೂ ಹತ್ತು ಮಾರ್ಕ್ಸಿಗೆ ಧ್ವನಿ ಪ್ರಭೇದಗಳನ್ನು ವಿವರಿಸಿ ಅಂತಲೇ ಕೊಡ್ತಾರೆ. ಆಗ ನೀವು ಪೀಠಿಕೆಯಲ್ಲಿ ಬೇಕಾದರೆ ನೀವು ಅಭಿಧಾವೃತ್ತಿ, ಲಕ್ಷಣಾವೃತ್ತಿ, ಆಮೇಲೆ ವ್ಯಂಜನಾವೃತ್ತಿ ಇವುಗಳ ಬಗ್ಗೆ ಹೇಳಿ ಒಂದು ನಾಲ್ಕೈದು ಲೈನಲ್ಲಿ ನಂತರ ಮುಖ್ಯವಾಗಿ ಈ ಧ್ವನಿ ಪ್ರಭೇದಗಳನ್ನು ಕುರಿತು ವಿವರಿಸಬೇಕಾಗ್ತದೆ. ಉಪಸಂಹಾರದಲ್ಲಿ ನೀವು ಬರೀಬೇಕಾಗ್ತದೆ, ಧ್ವನಿಯ ಪ್ರಭೇದಗಳು ಹಲವಾರಿದ್ದು ಇವುಗಳ ಕುರಿತು ನಾವು ಎಷ್ಟು ಅಭ್ಯಾಸ ಮಾಡಿದ್ರೂ ಇನ್ನೂ ಅದು ತೀರೋದಿಲ್ಲ ಅಂಥೇಳಿ ತೀನಂ ಶ್ರೀಕಂಠಯ್ಯನವರು ಹೇಳಿದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳ್ಬೋದು. ಬಹಳಷ್ಟು ಪ್ರಕಾರಗಳಿದ್ದಾವೆ ಇದರಲ್ಲಿ ಅಂಥೇಳಿ. ಈಗ ನಾವು ಮುಖ್ಯವಾಗಿ ಈ ಮೂರು ಪ್ರಕಾರಗಳನ್ನು ತಿಳ್ಕೊಂಡಿದ್ದೀವಿ. ರಸಧ್ವನಿ ಎಂದರೇನು ಪ್ರಶ್ನೆ ಕೇಳ್ಬೋದು, ಅಲಂಕಾರ ಧ್ವನಿ ಎಂದರೇನು, ವಸ್ತುಧ್ವನಿ ಎಂದರೇನು ವಿವರಿಸಿ ಅಂತ ಕೇಳ್ಬೋದು. ಈ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಇಲ್ಲಿ ಉತ್ತರ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು. ಶುಭವಾಗಲಿ. ಚೆನ್ನಾಗಿ ಓದ್ಕೊಳ್ಳಿ. ಪರೀಕ್ಷೆಗಳು ಹತ್ರ ಬರ್ತಾ ಇದ್ದಾವೆ.